Teaser ನೋಡಿದಾಗ, ನಾವು ಒಂದು ಚಿಕ್ಕ ಗ್ಲಿಮ್ಸನ್ನು ನಿಮ್ಮ martin ನೋಡಿದಾಗ ಏನನ್ಸುತ್ತೆ?
ಹಾಂ
ಇಂಡಿಯನ್ ಆರ್ಮಿ, ದೊಡ್ಡ ಜೈಲು, ಸೊ ಅಲ್ಲಿಂದ ಹೊರಗೆ ಬರ್ತೀರಾ, ನಿಮ್ಮ ಎಂಟ್ರಿ ಆಗುತ್ತೆ, ಅದು ಸಖತ್ ಕದರಾಗಿದೆ.
ಹಾಂ ಹಾಂ.
ಏನು ಸರ್ ಇದು ಇಂಡಿಯನ್ ಆರ್ಮಿ? ಅಲ್ಲಿ ಆ ಫೋರ್ಸ್ಗಳನ್ನ ತೋರಿಸ್ತಾರೆ, ಆ್ಯಕ್ಷನ್ಗಳನ್ನ ತೋರಿಸ್ತಾರೆ, ದೊಡ್ಡ ದೊಡ್ಡದಾಗಿರುತ್ತೆ, ಏನೋ ಬುಲೆಟ್ಗಳನ್ನ ಹೊಡೆಯುವಂತಹ, ನಂಗೆ ಗೊತ್ತಿಲ್ಲ, I don't know ಅದ್ರದ್ದು ನೇಮ್ ಎಲ್ಲ. ಸೊ ಅದೆಲ್ಲ ಇದೆ. ಏನು ಸರ್ martin ಗೂ ಆ್ಯಂಡ್ ಕತೆಗೂ ಯಾವ ಥರ ಸಂಬಂಧ ಅಂತ?
ಇಂಡಿಯನ್ ಒಬ್ಬ ಪಾಕಿಸ್ತಾನಲ್ಲಿ ಸಿಗಾಕೊಂಡಿರ್ತಾನೆ. ಅವನು is not into army, ಏನೂ ಅಲ್ಲ. ಯಾಕೆ ಏನು ಅನ್ನೋದು ಸಿನಿಮಾ ಗೊತ್ತಾಗುತ್ತೆ.
ಆ ಟ್ಯಾಟೋನೇ ಒಂದಿದ ಸರ್?
ನಾವು ಅದನ್ನು ಏನು
ಟ್ಯಾಟೋನೇ ಮೇಯ್ನು ಕತೆನಾ ಸರ್?
ಇಲ್ಲ, ನೋಡಿ ನೋಡಿ ಮೇಡಮ್, ಸಿನಿಮಾ ನೋಡಿ.
ಓಕೆ ಸರ್, ಆ ಟ್ಯಾಟೋಗೆ ಎಷ್ಟು ದಿನ ಬೇಕಾಯಿತು, ಯಾವ ಥರ ಹೇಗೆ ಅಂತ?
ಅದು
ಪ್ರೌಡ್ ಅಲ್ಲ?
ಹಾಂ, ಆ್ಯಕ್ಚುಲಿ ಇಂಡಿಯನ್ ಅನ್ನೋ ಟ್ಯಾಟೂ ಅದನ್ನು ಆ್ಯಕ್ಚುಲಿ ಇದ್ರ ಡಿಸೈನ್ ಎಲ್ಲ ಹಾಕ್ಕೊಳ್ಳೋದಕ್ಕೆ ನಮಗೆ ಎವ್ರಿ ಟೈಮ್ ನಮಗೆ 1-1.5 ಅವರ್ ಟೈಮ್ ಬೇಕಾಗಿತ್ತು. ಡೈಲಿ ಸ್ನಾನ ಮಾಡಿದ್ರೆ ಒಂದು 4 ದಿವ್ಸಕ್ಕೆ ಹೋಗ್ಬಿಡೋದು. ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡಿದ್ರು ಒಂದು ವಾರ ಆಯಿತು.
ಅಯ್ಯೋ, martin ಶೂಟಿಂಗ್ ಅಲ್ಲಿ DhruvaSarja ಅವರು ಸ್ನಾನ ಮಾಡ್ತಿರ್ಲಿಲ್ವಂತೆ ಪಾಪ. ಹೇಗಿದ್ರಿ
ಮೇಡಮ್? ಡೈಲಿ ಹಾಕೊಂತಿದ್ದೆ ಮೇಡಮ್ ಟ್ಯಾಟೂ.
ಹೇಗಿದ್ರಿ ನೀವು?
ಅವ್ರಿಗೆ ಮೇಡಮ್, ಅವ್ರಿಗೆ ಮಾಡ್ತೀನಿ madam.
I didn't even know this. It is to my surprise that he did not take showers for.
ಇಲ್ಲ, I know madam, I took you.
<laughs> Maybe he just skipped his arm and took showers.
ಇಲ್ಲ, ಆ್ಯಕ್ಚುಲಿ ಆಲ್ಟರ್ನೇಟ್ ಡೇಸ್ ಟ್ಯಾಟೂ ಹಾಕೋದು ಅದೊಂದು 1-1.5 ಅವರ್ ಕೂತ್ಕೊಳ್ಬೇಕಲ್ವ, ಅದೊಂದು ಸ್ವಲ್ಪ ಹಿಂಸೆ ಆಗೋದು. ಫಸ್ಟು ಒಂದು ವಾರ ಚೆನ್ನಾಗೇ ಇತ್ತು, ಏಯ್ ಚೆನ್ನಾಗಿ ಕಾಣಿಸ್ತಾ ಇದೀವಿ ಅನ್ನೋದು. ಅದಾದಮೇಲೆ ಅವು ಬೇಗ ಹಾಕಯ್ಯ ಅಂತ
ದಿನಾ 1 ಅವರ್ ಕುತ್ಕೊಬೇಕಲ್ಲ, 1.5 ಅವರ್.
1-1.5 ಅವರು ನಾವು ಅವ್ರಿಗೆ ಟಾಸ್ಕೆಲ್ಲ ಕೊಟ್ಟು ದಯವಿಟ್ಟು ಈ ಕಡೆ ಒಬ್ಬ ಟ್ಯಾಟೂ ಆರ್ಟಿಸ್ಟ್ ಇದ್ದರೆ ಈ ಕಡೆನೂ ಒಬ್ಬನ ಹೈಯರ್ ಮಾಡಿಕೊಂಡು ಆದ್ರೂ 1 ಅವರ್ ಆಗೋದು. ಸೊ ಟ್ಯಾಟೂದು ಒಂದು ದೊಡ್ಡ ಸ್ಟೋರಿನೇ ಇದೆ ಮೇಡಮ್.